ವಿದೇಶಗಳಲ್ಲಿ ಹೆಂಗಿದೆ ಸರ್ ಸಿಸ್ಟಮು? ಮುಂದುವರೆದ ದೇಶಗಳಲ್ಲಿ ಪ್ರೈವೇಟ್ ಸೆಕ್ಟರ್ನ ಕಾಂಟ್ರಿಬ್ಯೂಷನ್?
ಮುಂದುವರಿದ ದೇಶಗಳಲ್ಲಿ ಏನು ಅಂದರೆ ಅರ್ಧ ಕೊಂಡ್ಕೊಳ್ಳೋದು, ಅರ್ಧ ಅವರೇ ಮಾಡೋದು.
ಹ್ಞೂ
ಬೇರೆಯವ್ರು ಮಾಡೋದಿದ್ರೆ ನಾನು ಯಾಕೆ ಮಾಡಬೇಕು ಅಂತ ಇರೋದು ಅವ್ರದ್ದು.
ಓಕೆ, ಓ
ಅದು ಬೇರೆಯವ್ರನ್ನ ತೊಗೊಳ್ಳೋದು, ಅದ್ರ ಜೊತೆ ನಂದೊಂದು ಆ್ಯಡ್ ಮಾಡಿಬಿಡೋಣಪ್ಪ ಪ್ರಾಫಿಟ್ಟು, ನನ್ನ ಜೇಬಿಗೆ ಬರುತ್ತೆ ತಾನೇ ಅದು. ಸೊ ಯಾತಕ್ಕೆ ನಾನು ಸುಮ್ಮನೆ ಕಷ್ಟಪಡಬೇಕು?
ಎಸ್,
ನಮಗೇನು ಯಾಕೆ ಮಾಡಬೇಕು ಅಂದರೆ we have got people,
okay,
140 crores of people are there. ಅವ್ರಿಗೆಲ್ಲ ಕೆಲಸ ಕೊಡಬೇಕು. ಅವರು ಕೊಂಡ್ಕೊಂಡ್ಬಿಟ್ಟು ಕೂತ್ಕೊಳ್ಳೋದಂದ್ರೆ ಅವ್ರು ಏನು ಮಾಡ್ತಾರೆ ಅವ್ರ ಪಾಪ. ಅದರಿಂದ ಅದನ್ನು ಮಾಡಲೇಬೇಕು ನಾವು. ಆ್ಯಂಡ್ ಗ್ಲೋಬ್ is ಅದೆಲ್ಲ ವೇಟ್ ಮಾಡ್ತಾಯಿದೆ. ಬೇರೆ ಬೇರೆ ಸರ್ಕಾರಗಳು, ಬೇರೆ ಬೇರೆ ದೇಶಗಳು ನಮಗೆ ಬರಲಪ್ಪ ಅಂತ, ಈಗ ಕೊಂಡ್ಕೊಂಡ್ಬಿಟ್ಟು ನಾವು ಕೊಟ್ಬಿಡೋಣ ಅಂತ ಅದಕ್ಕೆ ವೇಟ್ ಮಾಡ್ತಾ ಇದ್ದಾರೆ.
ಎಸ್,
ಅದಕ್ಕೋಸ್ಕರ ನಾವುಗಳು ಕೆಲಸ ಮಾಡಬೇಕು. ಕೆಲಸ ಮಾಡಿಬಿಟ್ಟು ಅದರಿಂದ ಸಂಪಾದಿಸೋದೇ ಒಂದು ಬೇರೆ ಥರ. ಸುಮ್ಮನೆ ಅಲ್ಲಿಂದ ತೊಗೊಂಡು ಇಲ್ಲಿಂದ ತೊಗೊಂಡು ಇಲ್ಲಿಂದ ತೊಗೊಂಡು ಮಾಡೋದು ಅದೇ ಬೇರೆ ಥರ, ಗೊತ್ತಾಯ್ತೆ. ಇದರಲ್ಲಿ ಬರುವಂಥ ಸಂತೋಷ, ತೃಪ್ತಿ ಅದರಲ್ಲಿ ಬರಲ್ಲ.
correct correct.